KSRTCಯಲ್ಲಿ ಡ್ರೈವರ್ ಹುದ್ದೆಗಳ ನೇಮಕಾತಿ ನಡೆಯಲಿದ್ದು, ಯಾವ ರೀತಿ ಅರ್ಜಿ ಸಲ್ಲಿಸಬೇಕು ಮತ್ತು ಯಾವ ಡಿಪೋನಲ್ಲಿ ಡ್ರೈವರ್ ಹುದ್ದೆಗಳ ನೇಮಕಾತಿ ನಡೆಯಲಿದೆ, ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನೆಲ್ ಹೊಸದಾಗಿ ನೋಡುವರು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. KSRTC jobs ಚಾಲಕರ ಹುದ್ದೆಗೆ ಅರ್ಜಿ ಆಹ್ವಾನ. KSRTCನಿಂದ ಚಾಲಕರ ನೇಮಕಕ್ಕೆ ಹಲವಾರು ಡಿಪೋಗಳಿಂದ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿಗೆ ಅರ್ಜಿಗಳನ್ನು ಕರೆದಿದ್ದಾರೆ. ಪ್ರಸ್ತುತ ಚಾಮರಾಜನಗರ ಮತ್ತು ರಾಮನಗರದಲ್ಲಿ ಚಾಲಕರ ಹುದ್ದೆಗೆ ಅರ್ಜಿಯನ್ನು ಕರೆದಿದ್ದು, ಚಾಮರಾಜನಗರ ಜಿಲ್ಲೆ KSRTC. ಇಲ್ಲಿ ದೂರವಾಣಿ ಸಂಖ್ಯೆ ಕೂಡ ನೀಡಿದ್ದಾರೆ: 8050980889, 8618876846. ಅದೇ ರೀತಿ ರಾಮನಗರ ಹಾಗೂ ಆನೇಕಲ್ ತಾಲೂಕು KSRTC depot ಸಂಪರ್ಕಿಸಲು 8050980889, 8618876846, same number ಇದೆ. ಯಾರೆಲ್ಲ ನೀವು ಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ ಹುದ್ದೆಗೆ ಹೋಗಲು ಬಯಸುತ್ತೀರಿ, ನೀವು ಕಾಲ್ ಮಾಡಿ ಅವರ ಹತ್ತಿರ ವಿಚಾರಿಸಬಹುದು. ಅದೇ ರೀತಿ ಇದಕ್ಕೆ ಬೇಕಾಗುವ ಅರ್ಹತೆಗಳು: ನಿಮ್ಮ ಹತ್ತಿರ ಹೆವಿ ಮೋಟಾರ್ ಲೈಸೆನ್ಸ್ ಇರಬೇಕು. ಅದೇ ರೀತಿ ನಿಮ್ಮ ಹತ್ತಿರ 2 ವರ್ಷಗಳ ಎಕ್ಸ್ಪೀರಿಯನ್ಸ್ ಕೂಡ ಹೊಂದಿರಬೇಕು. ಅದೇ ರೀತಿ ಕರ್ನಾಟಕದ ಮಾನ್ಯತೆ ಪಡೆದಿರುವ ಸರಕು ವಾಹನ ಬ್ಯಾಚ್ ಕೂಡ ನೀವು ಹೊಂದಿರಬೇಕು. ಕನಿಷ್ಠ ಇದಕ್ಕೆ 7ನೇ ತರಗತಿಯಲ್ಲಿ ನೀವು ಉತ್ತೀರ್ಣರಾಗಿರಬೇಕು. KSRTCಯಲ್ಲಿ ಡಿಕಮ್ಸಿಯವರ ವೆರಿಫಿಕೇಷನ್ ನಡೀತಾ ಇದೆ. ಡ್ರೈವರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದಾರೆ, ಆದರೂ ಕೂಡ ಅವರು ವೆರಿಫಿಕೇಷನ್ ಮಾಡುತ್ತಾ ಇಲ್ಲ. ಯಾಕಂದರೆ ಅವರು ಎಲ್ಲ ಡಿಪೋನಲ್ಲಿ ಹೆಚ್ಚಿನದಾಗಿ ಹೊರಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ಗಳ ನೇಮಕ ಮಾಡಿಕೊಳ್ಳುತ್ತಾ ಇದ್ದಾರೆ. ಆದ ಕಾರಣ ಅವರು ಯಾರೆಲ್ಲ ಡ್ರೈವರ್ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಿದ್ದೀರಿ, ಅವರ ವೆರಿಫಿಕೇಷನ್ ಅವರು ನಡೆಸುತ್ತಾ ಇಲ್ಲ. ನಿಮಗೂ ಕೂಡ ಗೊತ್ತಿರಬಹುದು, BMTCಯಲ್ಲಿ ಕೂಡ ತುಂಬ ಜನರನ್ನು ಹೊರಗುತ್ತಿಗೆ ಆಧಾರದ ಮೇಲೆ ಅವರು ನೇಮಕ ಮಾಡಿಕೊಂಡಿದ್ದರು. ಆದರೆ ಅವರಿಗೆ ಸಂಬಳ ಸರಿಯಾಗಿ ಕೊಡಲಿಲ್ಲ ಮತ್ತು ಎಕ್ಸ್ಟ್ರಾ ಅವರು ಕರ್ತವ್ಯ ನಿರ್ವಹಿಸಿದರು OT ಕೂಡ ಅವರಿಗೆ ಸಿಕ್ಕಿರಲಿಲ್ಲ. ನಿಮಗೆ ತಿಳಿದಿರಬಹುದು, ಅವರು ಸ್ಟ್ರೈಕ್ ಕೂಡ ಮಾಡಿದರು. ಆದ ಕಾರಣ ಯಾರು ಹೊರಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ ಹುದ್ದೆಗೆ ಹೋಗುತ್ತೀರಿ, ಅಂಥವರು ನೀವು ಮೊದಲು ಅವರ ಹತ್ತಿರ ವಿಚಾರಿಸಿ ಆಮೇಲೆ ಹೋಗಿ. ನನ್ನ ಪ್ರಕಾರ ಯಾರೂ ಕೂಡ ಹೊರಗುತ್ತಿಗೆ ಆಧಾರದ ಮೇಲೆ ಡ್ರೈವರ್ ಹುದ್ದೆಗೆ ಹೋಗಬಾರದು. ಆಮೇಲೆ ಅವರು ಡ್ರೈವರ್ಗಳ ನೇಮಕಾತಿ ಮಾಡುತ್ತಾರೆ ಮತ್ತು ಯಾರೆಲ್ಲ KSRTCಗೆ ಡ್ರೈವರ್ ಹುದ್ದೆಗೆ ಅಪ್ಲೈ ಮಾಡಿದ್ದೀರಿ, ಅಂಥವರ ವೆರಿಫಿಕೇಷನ್ ಕೂಡ ಅವರು ಬೇಗನೆ ಸ್ಟಾರ್ಟ್ ಮಾಡುತ್ತಾರೆ. ಸೊ ಫ್ರೆಂಡ್ಸ್, ಈ ಮಾಹಿತಿ ಇಷ್ಟವಾದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ.